ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಸಂಸ್ಥೆಯ ಸಂಚಾಲಕರಾಗಿರುವ ಮಾನ್ಯ P G S N Prasad ಅವರು ಈ ಸಂದರ್ಭದಲ್ಲಿ ಶುಭದ ನುಡಿಗಳನ್ನಾಡಬೇಕು ಅಂತ ವಿನಂತಿಸ್ತಾ ಇದ್ದೇವೆ ಸರ್.
ಸಭಾಧ್ಯಕ್ಷರೇ, ಈ ಒಂದು ಕ್ರೀಡಾಕೂಟವನ್ನು ಉದ್ಘಾಟಿಸಿದ ಸುಧಾಕರ್ ರೈಯವರೇ, ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಎಲ್ಲ ಕ್ರೀಡಾಪಟುಗಳೇ, ನಮ್ಮ ಶಾಲೆಯ ಅಧ್ಯಾಪಕ ವೃಂದದವರೇ, ಈ ಒಂದು ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಬಹುಶಃ ಸುಧಾಕರ್ ರೈಯವರು ಆಗಲೇ ಹೇಳಿದ ಉಲ್ಲೇಖ ಮಾಡಿದ ಹಾಗೆ ನಲವತ್ತೆಂಟು ವರ್ಷಗಳ ಬಳಿಕ ಅವರು ಈ ಮೈದಾನದಲ್ಲಿ ದಿನಪೂರ್ತಿಯನ್ನು ಕಳೆದಿದ್ದಾರೆ ನಮ್ಮ ಜೊತೆ ಅಂತ ಹೇಳುದು ಹೇಳೋದಕ್ಕೆ ನಾನು ತುಂಬ ಸಂತಸ ಪಡ್ತೇನೆ. ಅದಕ್ಕಾಗಿ ಅವರನ್ನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಶಾಲೆಯ ಈಗಾಗಲೇ ಸುಭಾಷ್ ಚಂದ್ರಯ್ಯವರು ಉಲ್ಲೇಖ ಮಾಡಿದರು, ನಮ್ಮ ಯಾವ ಕಾರ್ಯಕ್ರಮ ಯಶಸ್ವಿ ಆಗಬೇಕಿದ್ರೂ ಕೂಡ, ಕ್ರೀಡಾಕೂಟ ಯಶಸ್ವಿ ಆಗಬೇಕಿದ್ರೆ ಅದರ ಹಿಂದೆ ಸುಭಾಷ್ ಚಂದ್ರಯ್ಯವರ ಪಾತ್ರ ಇರ್ತದೆ ಅಂತ ಹೇಳಿ ನಾನು ಯಾವತ್ತೂ ತಿಳ್ಕೊಂಡಿದ್ದೇನೆ. ಹಾಗೆ ಈ ಒಂದು ಕ್ರೀಡಾಕೂಟದ ಯಶಸ್ವಿಯಾಗಿ ಆಗಿ ಶ್ರಮಿಸಿದಂಥ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಹರಿಪ್ರಸಾದ್ ರೈಯವರು, ನಮ್ಮ ಎರಡೂ ಶಾಲೆಗಳ ಮುಖ್ಯೋಪಾಧ್ಯಾಯರು, ಹಾಗೆ ಎಲ್ಲ ಅಧ್ಯಾಪಕ ವೃಂದದವರು, ಅವರನ್ನು ಕೂಡ ನಾನು, ಹಾಗೆ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಉಪಾಧ್ಯ ಅಧ್ಯಕ್ಷರು ಬಹುಶಃ ಇವತ್ತು ಅನಿವಾರ್ಯವಾಗಿ ಅಧ್ಯ ಉಪಸ್ಥಿತರಿಲ್ಲ. ಹಾಗೆ ಎಲ್ಲ ಎಸ್ ಡಿ ಎಂ ಸಿಯ ಸದಸ್ಯರನ್ನು, ಪಿ ಟಿ ಎ ಸದಸ್ಯರನ್ನುಗಳನ್ನು ಕೂಡ ನಾನು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇನೆ. ಹಾಗೆ ನಾನು ಪ್ರತ್ಯೇಕವಾಗಿ ಉಲ್ಲೇಖ ಮಾಡಬೇಕು, ಇವತ್ತು ಮಧ್ಯಾಹ್ನದ ಸಿಹಿ ಊಟದ ಅಂದರೆ ಪಾಯಸದ ವ್ಯವಸ್ಥೆಯನ್ನು ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿಯ ಉಪಾಧ್ಯಕ್ಷರಾದ ಹರಿಣಾಕ್ಷಿ ಅವರು ಮಾಡಿದ್ದಾರೆ. ಅವರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇನೆ. ಅದೇ ರೀತಿ ನಾಳೆ ಮಧ್ಯಾಹ್ನ ನಿಮಗೆಲ್ಲರಿಗೂ ಕೂಡ ಐಸ್ ಕ್ರೀಮಿನ ವ್ಯವಸ್ಥೆಯನ್ನು ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಾಧಾಕೃಷ್ಣ ಅವರು ಮಾಡಿದ್ದಾರೆ. ಅವರನ್ನು ಕೂಡ ನಾನು ಮುಂಚಿತವಾಗಿ ಅವರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಯಶಸ್ವಿಗಾಗಿ ಎಲ್ಲ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಭಾಗವಹಿಸಿದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.
ವಂದನೆಗಳು ಸರ್. ಮುಂದೆ ನಮ್ಮ ಒಲಿಂಪಿಕ್ ಕ್ರೀಡಾಕೂಟದ ಸಂಪ್ರದಾಯದಂತೆ ಜ್ಯೋತಿಯನ್ನ ಬೆಳಿಗ್ಗೆ ಹೇಗೆ ಅರಳಿಸಿ ಉದ್ಘಾಟಿಸಲಾಗಿದೆಯೋ ಅದೇ ರೀತಿ ಜ್ಯೋತಿ ಸ್ತಂಭನ ಮಾಡುವುದು ಕೂಡ ಒಂದು ಸಂಪ್ರದಾಯ. ಅದರಂತೆ ನಮ್ಮ ಕ್ರೀಡಾಕೂಟದ ಜ್ಯೋತಿಯನ್ನ ಸ್ತಂಭನಗೊಳಿಸಲು ನಮ್ಮ ಈ ದಿನದ ಸಮಾರೋಪ ಕಾರ್ಯಕ್ರಮದ ವೇದಿಕೆಯಲ್ಲಿ ಅಭ್ಯಾಗತರಾಗಿರುವ ಸುಭಾಷ್ ಚಂದ್ರ ರೈ ತೋಟ ಅವರನ್ನು ವಿನಂತಿಸ್ತಾ ಇದ್ದೇವೆ. ಸರ್, ತಾವು ಇಂದು ಬೆಳಿಗ್ಗೆ ತಮ್ಮ ಸಹೋದರರು ಜ್ಯೋತಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಸಂಪನ್ನಗೊಳಿಸುವುದು ವಾಡಿಕೆ. ಅದರಂತೆ ಈ ದಿನದ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಸಂಪನ್ನ ಸಂಪನ್ನಗೊಂಡಿದೆ. ಇದರ ಕ್ರೀಡಾ ಜ್ಯೋತಿಯನ್ನ ಸಂಪನ್ನಗೊಳಿಸುವ ಕಾರ್ಯ ನೆರವೇರಿಸಿಕೊಟ್ಟಿದ್ದಾರೆ ಸುಭಾಷ್ ಚಂದ್ರ ರೈಯವರು.
ಹ್ಞೂ ಬೆಂಕಿ ಉಂಟು. ಅದೇ.
ಅತಿಥಿಗಳು ವೇದಿಕೆಯ ಕಡೆಗೆ ಆಗಮಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ಓಕೆ.
ಎತ್ತರ ಮತ್ತು ಉದ್ದ ಈ ಮೂರನ್ನ ಪ್ರತಿಬಿಂಬಿಸುವಂತೆ ಈ ದಿವಸ ಕ್ರೀಡಾ ಜ್ಯೋತಿಯ
ಯೂಟ್ಯೂಬಲ್ಲಿ ಉಂಟಾಯ್ತಾ?
ಬೆಳಗುವಿಕೆ ಬೆಳಗಿನ ಜಾವದಲ್ಲಿ ನಡೆದರೆ ಇದೀಗ ಸ್ತಂಭನದ ಕಾರ್ಯ ಆಗಿದೆ. ಇನ್ನೀಗ ನಮ್ಮ ವೇದಿಕೆಯಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯಾಗಿದೆ. ಇದರ ಸ್ತಂಭನವನ್ನ ನಮ್ಮ ಅಬೌಟ್ ಅತಿಥಿಗಳು ಧ್ವಜಾರೋಹಣದ ಕಟ್ಟೆಯ ಬಳಿ ತೆರಳಬೇಕು ಅಂತ ವಿನಂತಿಸ್ತಾ ಇದ್ದೇವೆ ಸರ್.
ನೋಡಲ್ಲಿ ವೈಯಕ್ತಿಕ ಚಾಂಪಿಯನ್ಶಿಪ್ ಪಡೆದವರು ಐದನೇ ತರಗತಿಯ ಅಶ್ವಿನ್ ಬಾ, ಅಶ್ವಿನ್, ಐದನೇ ತರಗತಿಯ ಹೇಮಶ್ರೀ ಮುಂದೆ ಬರಬೇಕು. ಆಮೇಲೆ ಗಗನ್, ಆರನೇ ತರಗತಿಯ ಗಗನ್ ಮತ್ತೆ ದೀಕ್ಷಿತ್ ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಆಮೇಲೆ ಆರನೇ ತರಗತಿಯ ತ್ರಿಷಾ, ಏಳನೇ ತರಗತಿಯ ಶ್ರೇಯಸ್, ಏಳನೇ ತರಗತಿಯ ಲವ್ಯಶ್ರೀ, ಎಂಟನೇ ತರಗತಿಯ ವಿಜಿತ್.
ಅಥ್ಲೆಟ್ಸ್ ಅಟೆನ್ಷನ್.
ಈಗ ಹಾಗೆ ಸೀನಿಯರ್ಸ್ ಮುಂದೆ ಬನ್ನಿ, ಸೀನಿಯರ್ಸ್ ಮುಂದೆ ಬನ್ನಿ, ಸೀನಿಯರ್ಸ್ ಮುಂದೆ ಬನ್ನಿ. ಈಗ ಆಶಾಲತಾ ಬನ್ನಿ.
ಯಾರು ಆಯೋಜಿಸ್ತಾರ ಅವರಿಗೆ ಹಸ್ತಾಂತರಗೊಳಿಸುವ ಕಾರ್ಯ ಇಲ್ಲಿ ನಡೀತದೆ. ಆದರೆ ನಮ್ಮ ಸಂಸ್ಥೆಗಳಲ್ಲಿ ನಾವೇ ಮತ್ತೆ ಪುನಃ ಮುನ್ನಡೆಸುವ ಕಾರಣ ಮುಖ್ಯ ಶಿಕ್ಷಕರ ಕೈಗೆ ಸಂಚಾಲಕರು ಮತ್ತೆ ಹಸ್ತಾಂತರಿಸಲಿಕ್ಕಿದ್ದಾರೆ. ನಮ್ಮ ಶಾಲೆಯ ಹೆಮ್ಮೆಯ ಕ್ರೀಡಾಪಟುಗಳು ಈ ಕ್ರೀಡಾ ಧ್ವಜವನ್ನ ನಾಲ್ಕು ಮೂಲೆಗಳಲ್ಲಿ ಹಿಡಿದು ಕ್ರೀಡಾಂಗಣಕ್ಕೆ ಒಂದು ಸುತ್ತು ಬರುವ ಮೂಲಕ ನಮ್ಮ ಈ ದಿನದ ಯಶಸ್ವಿ ಕ್ರೀಡಾಕೂಟದ ಸಂಭ್ರಮವನ್ನ, ಗೌರವವನ್ನ ಆಚರಿಸುವ ಕಾರ್ಯ ಇದಾಗಿರ್ತದೆ.
ಹಾಗೆ ಅವರೊಟ್ಟಿಗೆ ಹೋಗಿ ಆಯ್ತಾ? ಟ್ರ್ಯಾಕ್ ಅಲ್ಲಿ ಒಂದು ರೌಂಡ್ ಹೋಗಿ ಬನ್ನಿ, ಒಂದು ರೌಂಡ್.
ಇವರ ಜೊತೆ ಕ್ರೀಡಾ ಸಾಧಕರಾಗಿ ಗುರುತಿಸಿಕೊಂಡಿರುವ ವಿದ್ಯಾರ್ಥಿಗಳು ಕ್ರೀಡಾಂಗಣದ ಸುತ್ತ ಆಗಮಿಸಲಿಕ್ಕಿದ್ದಾರೆ. ಕ್ರೀಡೋತ್ಸವವನ್ನ ಯಶಸ್ವಿಗೊಳಿಸಿದ ನೆನಪನ್ನ ಮಾಡುತ್ತಾ ನಮ್ಮ ಕ್ರೀಡಾಂಗಣಕ್ಕೆ ಒಂದು ಸುತ್ತು ಬರುತ್ತಿದ್ದಾರೆ.
ಅತಿಥಿಗಳ ಎದುರು ಬರುವಂತೆ ನಿಧಾನವಾಗಿ ಬಂದು ನಾಲ್ವರು ತಮ್ಮ ಬಲದಲ್ಲಿ ನಿಂತು ನಾಲ್ಕು ಭಾಗಗಳಿಂದ ಮಡಚಿ ಅದನ್ನು ಸಂಚಾಲಕರ ಕೈಗೆ ಹಸ್ತಾಂತರಿಸುವುದು. ದೈಹಿಕ ಶಿಕ್ಷಣ ಶಿಕ್ಷಕರು ಸಂಚಾಲಕರಿಗೆ ಹಸ್ತಾಂತರಿಸುವ ಕಾರ್ಯ. ಸಂಚಾಲಕರು ಮತ್ತೆ ಮುಂದಿನ ವರ್ಷ ಕ್ರೀಡೋತ್ಸವದ ಆಚರಣೆ ಆಗುವವರೆಗೆ ಜೋಪಾನವಾಗಿ ಇಟ್ಟುಕೊಂಡು ಮುಂದಿನ ವರ್ಷ ಆಚರಿಸುವಂತೆ ಸಂಚಾಲಕರು ಮುಖ್ಯ ಶಿಕ್ಷಕರಿಗೆ.
ವೇದಿಕೆಯ ಗಣ್ಯರೇ, ವೇದಿಕೆಯ ಮುಂದಿರುವಂತಹ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳೇ, ತುಂಬ ಅತ್ಯುತ್ತಮವಾಗಿ ಕ್ರೀಡಾ ಪ್ರತಿಭೆಯನ್ನು ತೋರ್ಪಡಿಸಿದ್ದೀರಿ, ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿದ್ದೀರಿ. ನೀವು ಸಾಧಿಸಿದ ಸಾಧನೆ ಚಿಕ್ಕದಲ್ಲ. ಹಾಗೆಂತ ಸೋತವರು ಯಾರು ನಾನು ಸೋತಿದ್ದೇನೆ ಅಂತೇಳಿ ನೊಂದುಕೊಳ್ಳಬೇಕಾದಂಥ ಅವಶ್ಯಕತೆ ಇಲ್ಲ. ಮುಂದೆ ನಿಮಗೆ ಯಶಸ್ಸಿನ ದಾರಿ ಖಂಡಿತವಾಗಿಯೂ ಇದೆ. ನಾನಿವತ್ತು ಮೆಚ್ಚಲೇಬೇಕಾದಂತಹ ಎರಡು ವಿಚಾರಗಳನ್ನು ವಿದ್ಯಾರ್ಥಿಗಳು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಬೆಳಗಿನ ಉದ್ಘಾಟನೆಯಿಂದ ಇಲ್ಲಿ ತನಕ ಇಬ್ಬರು ಸಹೋದರರು ನಮ್ಮ ಮುಂದೆ ನಿಮ್ಮ ಎಲ್ಲ ಕ್ರೀಡೆಯನ್ನು ನೋಡ್ತಾ ಇದ್ರು. ನಮಗೆ ಅವರು ನೋಡಿದರೆ ಒಬ್ಬರು ಸುಭಾಷ್ ಚಂದ್ರ ದಿವಸಗಳು ಇಲ್ಲಿಗೆ ಬರ್ತಾರೆ, ಇನ್ನೊಂದ್ರು ಇನ್ನೊಬ್ರು ಸುಧಾಕರ್ ರೈಗಳವರು, ಅವರು ಹೊಸಬರು. ಅವರು ಇಲ್ಲಿಗೆ ಬಂದಾಗ ನಾನು ಸಹ ಅವರನ್ನು ನೋಡಿದ್ದು ಇವತ್ತೇ ಸುರು. ಆದರೆ ಅವರಿಬ್ಬರು ಈ ಶಾಲೆಯ ಅನರ್ಘ್ಯ ರತ್ನಗಳು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಯಾಕೆಂತ ಹೇಳಿದ್ರೆ, ನಿಮ್ಮ ಹಾಗೆ ನಾನಾಗ ಇನ್ನೂ ಚಿಕ್ಕವ, ನಿಮ್ಮ ಹಾಗೆ ಇದೇ ಗ್ರೌಂಡಲ್ಲಿ ಇದೇ ರೀತಿ ಓಡಾಡಿ ಇದೇ ರೀತಿಯಲ್ಲಿ ಪ್ರಶಸ್ತಿಗಳನ್ನು ಪಡೆದು ಇವತ್ತು ವೇದಿಕೆಯಲ್ಲಿ ಕೂತ್ಕೊಂಡವರು ಇಬ್ಬರು ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳು. ಇವತ್ತಿಬ್ಬರು ನನಗೆ ಅವರು ಆಗ ಇಲ್ಲಿ ಕೂತ್ಕೊಂಡಿದ್ರು, ನನಗೆ ಈಗೊಮ್ಮೆ ನೋಡಬೇಕು ಅಂತ ಇತ್ತು. ಇಬ್ಬರು ಒಟ್ಟೊಟ್ಟಿಗೆ ಕೂತ್ಕೊಂಡದ್ದು ಅದು ಏನೋ ಒಂದು ಕಾರಣದಿಂದ ಹಾಗೆ ಬಂದಿದೆ. ನನ್ನ ಮನ ಸಂಕಲ್ಪಕ್ಕೋ ಅಲ್ಲದಿದ್ರೆ ನಾನು ಹೇಳ್ತಿದ್ದೆ ಸುಭಾಷ್ ಚಂದ್ರ ಅಲ್ಲಿ ಬನ್ನಿ ಅಂತ ಹೇಳಿ. ಅದು ನನಗೆ ತುಂಬಾ ಖುಷಿ ಕೊಟ್ಟಂತದ್ದು. ನಿಮಗೆ ಅವರ ಆದರ್ಶ ಮಕ್ಕಳೇ ನೋಡಿ, ಒಬ್ರು ಅಣ್ಣ ತಮ್ಮಂದಿರಾಗಿದ್ದುಕೊಂಡು ಕ್ರೀಡೆಯಲ್ಲಿ ತೊಡಗಿಸಿಕೊಂಡು ಇವತ್ತು ಅವರಿಗೆ ನೀವು ಬೆಂಗಳೂರಿಂದ ಬಂದಿದ್ದಾರೆ, ಅವರಿಗೆ ಅವರು ಎಷ್ಟೋ ಕೆಲಸ ಇದ್ದಿರ್ಬೋದು. ಆದ್ರೆ ನಾನು ಕಲಿತ ಶಾಲೆಯ ವಿದ್ಯಾರ್ಥಿಗಳನ್ನ ಅವರ ಕ್ರೀಡೆಯನ್ನು ನಾನು ಕಣ್ತುಂಬಿಕೊಳ್ಳಬೇಕು ಅಂತ ಪ್ರೀತಿಯಿಂದ ಅವರು ಬಂದು ಇಲ್ಲಿ ಕೂತ್ಕೊಂಡಿದ್ದಾರೆ ಅಂತಂದ್ರೆ ನೀವು ಪುಣ್ಯವಂತರು, ನೀವು ಭಾಗ್ಯವಂತರು ವಿದ್ಯಾರ್ಥಿಗಳ ನಾನು ಹೇಳುವುದಾದ್ರೆ.
ಅಂತ ಇಬ್ಬರು ವ್ಯಕ್ತಿಗಳನ್ನ ನಾನು ನನ್ನ ಮನಸಾರೆ ಅಭಿನಂದಿಸ್ತಾ ಇದ್ದೆ. ಇನ್ನು ನಮ್ಮೆಲ್ಲ ಕ್ರೀಡಾಕೂಟಗಳಲ್ಲಿ ತುಂಬಾ ಆತ್ಮೀಯವಾಗಿ ನಮ್ಮೊಟ್ಟಿಗೆ ಒಟ್ಟಿಗೆ ತೊಡಗಿಕೊಳ್ಳುವವರು ಹರಿಣಾಕ್ಷಿಯವರು. ಅವರು ಯಾವುದೇ ಒಂದು ಶಾಲೆಯ ಕ್ರೀಡೆ ಆದ್ರೆ ಅಥವಾ ಯಾವುದೇ ಕಾರ್ಯಕ್ರಮ ನನ್ನಿಂದ ಏನಾಗಬೇಕು ಎನ್ನುವಂತ ರೀತಿಯಲ್ಲಿ ಸಹಕಾರವನ್ನು ಕೊಡುವವರು ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು. ಅವರನ್ನು ಅವರು ಇವತ್ತು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ತುಂಬಾ ಖುಷಿಯಿಂದ ಬರಮಾಡಿಕೊಂಡಿದ್ದೇನೆ. ಇಲ್ಲಿ ವೇದಿಕೆಯಲ್ಲಿ ಅವರಿದ್ದಾರೆ. ಇಷ್ಟೆಲ್ಲವನ್ನು ನೋಡಿದ ಮೇಲೆ ವಿದ್ಯಾರ್ಥಿಗಳೇ, ಇನ್ನೊಮ್ಮೆ ನಾನು ಒಂದೇ ಮಾತು ಹೇಳುವಂಥದ್ದು, ಹೆಚ್ಚಿಗೆ ಏನು ಹೇಳೋದಿಲ್ಲ. ಸಾಧನೆ ಎನ್ನುವಂಥದ್ದು ಒಂದು ದಿವಸದಿಂದ ಬರುವಂಥದ್ದಲ್ಲ. ನೀವು ಅದನ್ನು ಇನ್ನೂ ಸಾಧನೆ ಮಾಡ್ತಾ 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 ಇದ್ದಾಗೆ ಪರಿಪಕ್ವತೆ ಬರ್ತದೆ. ಆ ಪರಿಪಕ್ವತೆ ಬರಬೇಕು ಅಂತಂದ್ರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕಾಗಿ ನಾನು ನಮ್ಮ ಪಿ ಟಿ ಹರಿಪ್ರಸಾದರಲ್ಲಿ ಹೇಳಿದ್ದೇನೆ, ವಿದ್ಯಾರ್ಥಿಗಳೇ, ಮುಂದಿನ ದಿನಗಳಲ್ಲಿ ಏಪ್ರಿಲಿನ ಮತ್ತೆ ನೀವು ಬರಿಕಾಲಲ್ಲಿ ಓಡುವುದಲ್ಲ, ಸ್ಪೈಕ್ ಹಾಕಿ ಇಲ್ಲಿ ಓಡಬೇಕು. ಅದು ನಿಮ್ಮ ಏನು ನಿಮ್ಮ ಪ್ರೇರಣೆ ಇದೆ, ನಿಮ್ಮ ನಿಮ್ಮ ಶಕ್ತಿ ಇದೆ, ಅದನ್ನು ಇಮ್ಮಡಿಗೊಳಿಸ್ತದೆ. ಯಾಕಂದ್ರೆ ನಾವು ಕಾಲ್ ಬರಿಕಾಲಲ್ಲಿ ಓಡುವುದಕ್ಕೆ ಕ್ಕಿಂತಲೂ ಸ್ಪೈಕ್ ಹಾಕಿ ಓಟವನ್ನು ಮಾಡುವವರು, ಅದನ್ನು ಮಾಡಬೇಕು. ಅದನ್ನು ನಾನು ಇವರ ಹತ್ರ ಪಿ ಟಿ ಅವರ ಹತ್ರ ಈಗಾಗಲೇ ಹೇಳಿದ್ದೇನೆ. ಮುಂದಿನ ದಿವಸಗಳಲ್ಲಿ ಅದನ್ನು ಮಾಡಲೇಬೇಕು. ಅದು ನಮ್ಮ ತಂಡ ಅಂತ ಹೇಳುವಾಗ, ಬಾಳೆಲದ ತಂಡ ಅಂತ ಹೇಳುವಾಗ ನೋಡುವಾಗಲೇ ಅರ್ಧ ಎದುರು ಎದುರು ಟೀಮಿನವರು, ಆ, ಅದಕ್ಕೆ ಶಬ್ದ ಬೇರೆ, ನಾನು ಗ್ರಾಮ್ಯವಾಗಿ ಹೇಳ್ತೇನೆ, ಸ್ವಲ್ಪ ಜಗ್ಗುತ್ತಾರೆ ಅಲ್ಲಿ. ಫುಲ್ ಟೈಮ್ ನಮ್ಮ ಯೂನಿಫಾರ್ಮ್ ಅಲ್ಲಿ ಆಗಿ ಸ್ಪೈಕ್ಸ್ ಹಾಕಿ ಗ್ರೌಂಡಿಗೆ ಬಂದಾಗ ಎದುರು ಯಾರು ಪ್ರತಿಸ್ಪರ್ಧಿ ಇದ್ದಾರೆ ನೋಡುವಾಗಲೇ ಇವರು ಇದಿದ್ದಾರೆ. ಮತ್ತೆ ನಮ್ಮ ಸಾಧನೆ ಅದು ಎರಡು ಒಟ್ಟು ಸೇರುವಾಗ ನಮ್ಮ ಶಾಲೆ ಜಿಲ್ಲಾ ಮಟ್ಟದಲ್ಲಿ ಕೂಡ ಚಾಂಪಿಯನ್ ಆಗುವಂತಹ ಯೋಗ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಆ ಎಲ್ಲ ಸಾಧನೆಗಳನ್ನು ಮಾಡಿ ವಿದ್ಯಾಬೋಧಿನಿಯ ವಿದ್ಯಾಗಿರಿಯ ಆ ಧವಳ ಕೀರ್ತಿ ಏನಿದೆ ಅದನ್ನು ಎತ್ತಿ ಹಿಡೀರಿ ಅಂತ ಹೇಳುವ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.